ಉದ್ದೇಶ ಇಷ್ಟೇ, ಭೋವಿ ಸಮಾಜ ಅನ್ನುವಂಥದ್ದು ಕಟ್ಟ ಕಡೆಯ ಸೊ ತುಂಬ ಬಡತನದಲ್ಲಿ, ತುಂಬ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಬೆಳೆದು ಬಂದಂಥ ಸಮುದಾಯ ಇರುತ್ತೆ. ಸೊ ಈ ಒಂದು ಸಮುದಾಯ ಬಡತನದಲ್ಲಿ, ತುಂಬ ಸಂಕಷ್ಟದಲ್ಲಿ, ಆ, ಅನಕ್ಷರಸ್ಥರಲ್ಲಿ, ಆಮೇಲೆ ಕಲ್ಲು ಬಂಡೆಗಳು ಹೊಡ್ಕೊಂಡು ಸೊ ಬದುಕನ್ನ ಕಟ್ಕೊಂಡಂಥ ಸಮುದಾಯ ಇರುತ್ತೆ. ಈ ಒಂದು ಸಮುದಾಯವನ್ನ ಮುಖ್ಯವಾಹಿನಿಗೆ ತರಬೇಕು ಅಂತೇಳಿ, ಸೊ ಪ್ರತಿಯೊಬ್ಬರಲ್ಲೂ ಒಂದು ಜಾಗೃತಿ ಮೂಡಿಸ್ಬೇಕು ಅಂತೇಳಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಮಾಡಿಸ್ಬೇಕು ಅಂತೇಳಿ, ಸೊ ಬಡವರಿಗೆ ಒಂದು ಉನ್ನತವಾದಂಥ ಅವಕಾಶವನ್ನು ಸಿಗಿಸ್ಬೇಕು ಅಂತೇಳಿ ಬಸವಶರಣ ಅಪ್ಪಂಗಳವರು ಸೊ ಸುಮಾರು ವರ್ಷಗಳಿಂದ ಸೊ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಬಂದಿದ್ದಾರೆ. ಸೊ ಸಮುದಾಯಕ್ಕೆ ಅಭಿವೃದ್ಧಿಗೋಸ್ಕರ, ಏಳಿಗೆಗೋಸ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದಾರೆ. ಸೊ ಅವರ ಒಂದು ಪುಣ್ಯಸ್ಮರಣೆಯನ್ನ ಮಾಡುವಂಥದ್ದು ಸೊ ನಮ್ಮೆಲ್ಲರ ಜವಾಬ್ದಾರಿ ಕೂಡ. ಸೊ ಈ ಒಂದನೇ ತಾರೀಕು ರಾಜ್ಯದ ಎಲ್ಲ ಕಡೆ, ಅಂದ್ರೆ ಎಲ್ಲ ಜಿಲ್ಲಾ ಮತ್ತೆ ತಾಲೂಕುಗಳ ಕಡೆ ಆ, ಎಲ್ಲ ನಮ್ಮ ಭೋವಿ ಸಮುದಾಯದವರು ಯಾರ್ಯಾರೆಲ್ಲ ಸೊ ಸಂಘಟಿತರಾಗಿದ್ದಾರೆ, ಯಾರ್ಯಾರೆಲ್ಲ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಿದ್ದಾರೆ, ಸೊ ಅಪ್ಪಾಜಿಯವರ ಪುಣ್ಯಸ್ಮರಣೆಯನ್ನ ಆಚರಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸೊ ಈ ಒಂದು ಪತ್ರಿಕಾ ಆ, ಗೋಷ್ಠಿ ಮೂಲಕವಾಗಿ ಇಡೀ ರಾಜ್ಯದ ಜನರಿಗೆ ತಲುಪಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕರೆದಿದ್ದೇವೆ.
ಅವರು ಮೂಢನಂಬಿಕೆ ವಿರುದ್ಧ ರಥಯಾತ್ರೆಯನ್ನು ಮಾಡ್ತಾರೆ. ವಚನ ರಥಯಾತ್ರೆ ಅಂತ ಹೇಳಿ ಪ್ರತಿ ವರ್ಷನ ಮೂರು ತಿಂಗಳು ಅದಕ್ಕಾಗಿ ಮೀಸಲಿಟ್ಟು ಇಡೀ ಸಮುದಾಯದ ಬೆಳವಣಿಗೆಗೋಸ್ಕರ ಅವರು ಹಗಲು ಇರುಳು ಹೋರಾಟ ಮಾಡಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ
చెప్పు మచ్చా. చెప్పురా. చెప్పు మచ్చా, వినిపిస్తుందా? Bengaluru Bengaluru press club.
ಎರಡು ಸಾವಿರದ ಒಂಬತ್ತರವರೆಗೂ ಅವರ ಜೀವನದಲ್ಲಿ
ಹಾಂ, ಹ್ಞೂ ಮಚ್ಚಾ.
ಏನೇನು ಹೋರಾಟ ಮಾಡಬೇಕಾಗಿತ್ತು ಎಲ್ಲ ಮಾಡಿದ್ದಾರೆ. ಅವರು ಪ್ರತಿ ವರ್ಷ ಕೂಡ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನಾನು ಕೂಡ ಎರಡ್ ಸಾವಿರದ ಎಂಟರಲ್ಲಿ ಬಾಗಲಕೋಟೆ ಸ್ವಾಮೀಜಿಯವರ.
ಶ್ರೀ ನಿರಂಜನ ಪರಮಪೂಜ್ಯ ಇಳಕಲ್ ಮಹಾಂತ ಶಿವಗಳ ಆಶ್ರಯದಲ್ಲಿ ಬೆಳೆದಂಥ ಶ್ರೀ ಶರಣಬಸವ ಮಹಾಸ್ವಾಮಿಗಳು ಅವರು ಏನು ದುಶ್ಚಟಗಳು ಇದ್ದು ಮಾಡಬೇಕು, ಹೋಗಲಾಡಿಸಬೇಕು, ಏನು ಶರಣತತ್ವ ಬಸವ ತತ್ವವನ್ನು ಈ ಸಮುದಾಯದಲ್ಲಿ ಬಿತ್ತಬೇಕು, ದುಶ್ಚಟಗಳು ದೂರ ನಿರ್ಗುಣ ಮಾಡಬೇಕು, ಆ ಮಹಾಂತ ಜೋಗ ಜೋಳಿಗೆಯನ್ನು ಕೂಡ ಅವರು ಶ್ರೀ ಶರಣಬಸವ ಮಹಾಸ್ವಾಮಿಗಳು ಮುಂದುವರಿಸಿಕೊಂಡು ಆ ಸಂ ಬೋವಿ ಸಮಾಜ ಏನು ಹಿಂದುಳಿದಂಥ ಶಿಕ್ಷಣ ವಂಚಿತ ಅಂತ ದುಶ್ಚಟಗೊಳಗಂತ ಅವ್ರನ್ನೆಲ್ಲ ಈ ಇದರಿಂದ ಮುಕ್ತಿಗೊಳಿಸಿ ಅವರ ಉನ್ನತ ಶಿಕ್ಷಣದಲ್ಲಿ ಬರಬೇಕು, ದುಶ್ಚಟಗಳನ್ನು ದೂರ ಮಾಡ್ಬೇಕಂತೇಳಿ ಆ ಜೋಳಿಗೆ ಮುಖಾಂತರ ಅವರ ದುಶ್ಚಟಗಳನ್ನು ತ್ಯಾಗ ಮಾಡಿಸುವಂತ ಬೋವಿ ಸಮಾಜದಲ್ಲಿ ಈ ಮಹತ್ವದ ಹೆಜ್ಜೆಯನ್ನು ಇಟ್ಟಂತ ಮಹಾಪುರುಷರು. ಸೊ ಅದೇ ರೀತಿಯಾಗಿ ಸಮಾಜದಲ್ಲಿ ಭೋವಿ ಸಮಾಜ ಎಲ್ಲಿ ಏನು ಅಂತ ಗುರುತೇ ಇಲ್ಲಾರ್ದ ಸಮಾಜಕ್ಕೆ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ. ನಾನು ಮೂಲತಃ ಅಂತಂದ್ರೆ ಶ್ರೀ ಲಿಂಗೈಕ್ಯ ಶರಣಬಸವ ಮಹಾಸ್ವಾಮಿಗಳು ಏನಿದ್ದಾರೆ ಅವರ ಸುಪುತ್ರ ನಾನು ಮತ್ತು ಶರಣಬಸವ ಅಪ್ಪಂಗಳರ ಆಶ್ರಮ ಟ್ರಸ್ಟ್ ಕಾರ್ಯದರ್ಶಿ ಆಗಿದ್ದು, ತಮ್ಮ ನಮ್ಮ ಕುಲ ಬಾಂಧವರಲ್ಲಿ ನಾನು ನಮ್ರತೆ ವಿನಂತಿ ಮಾಡ್ಕೊಳ್ತೀನಿ. ಅವರ ಏನು ನಮ್ಮ ಸಂಘಟನೆಗೆ ನಮ್ಮನ್ನೆಲ್ಲ ಒಗ್ಗೂಡಿಸಿದ್ದಾರೆ, ಚಾಲನೆ ಕೊಟ್ಟಿದ್ದಾರೆ, ಸಂಘಟನೆ ಮಾಡಿದ್ದಾರೆ, ಶಿಕ್ಷಣದಲ್ಲಿ ಬೆಳವಣಿಗೆ ತಂದಿದ್ದಾರೆ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಸಂಘಟನೆ ಮಾಡಿ ಎಲ್ಲರನ್ನೂ ಮುಂಚೂಣಿಯಲ್ಲಿ ತಂದಿದ್ದಾರೆ. ಅಂತ ಮಹಾನ್ ಯೋಗಿಗಳ ಒಂದು ಸ್ಫುರಣೆಯನ್ನು, ಪುಣ್ಯಸ್ಮರಣೆಯನ್ನು ಇಡೀ ರಾಜ್ಯದಾದ್ಯಂತ ಮಾಡಬೇಕಂತೆಲ್ಲ ಅವರು ಕಳಕಳಿಯ ವಿನಂತಿ ಇರುತ್ತದೆ. ಇದೇ ರೀತಿಯಾಗಿ ಅವರು ಸುಮಾರು ಕಾಯಕಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಓ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅವರ ಯೋಗಕ್ಷೇಮಗಳನ್ನು ವಿಚಾರಿಸಿಕೊಂಡು ಮತ್ತು ಅವರು ಕುಂದುಕೊರತೆಗಳನ್ನು ವಿಚಾರಿಸಿಕೊಂಡು, ಉದ್ಯೋಗ ಕುಸುಬುಗಳನ್ನು ವಿಚಾರಿಸಿಕೊಂಡು, ಮನೆ ಇಲ್ಲದವರಿಗೆ.
ಶ್ರೀಗಳ ಪ್ರೇರಣೆಯಿಂದ ಸಮಾಜವನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಡೀ ಕರ್ನಾಟಕದ ಕನಿಷ್ಠ ರಾಜ್ಯಗಳ, ಕರ್ನಾಟಕ ರಾಜ್ಯ, ನೆರೆಹೊರೆ ರಾಜ್ಯಗಳಿಗೂ ಸಹ ಪ್ರವಾಸ ಮಾಡಿ ಇವತ್ತು ಭೋವಿ ಸಮಾಜವನ್ನು ಒಂದು ಕಡೆ ಸೇರಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಮತ್ತು ಮಠದಲ್ಲಿ ಸುಮಾರು ವಿದ್ಯಾರ್ಥಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಅವರಿಗೆ ನಿತ್ಯ ದಾಸೋಹ ವ್ಯವಸ್ಥೆಯನ್ನು ಮಾಡ್ತಾರೆ. ವಚನ ಜ್ಯೋತಿ ರಥಯಾತ್ರೆಯನ್ನು ಸಹ ಮಾಡ್ತಾರೆ ಕರ್ನಾಟಕ ರಾಜ್ಯದಲ್ಲಿ. ಈ ರಥಯಾತ್ರೆಯಿಂದ ಭೋವಿ ಸಮಾಜದ ಕಾಲೋನಿಗಳಿಗೆ ಭೇಟಿ ನೀಡಿ ಅಲ್ಲಿ ನಮ್ಮ ಏನು ಜನಾಂಗದವರು ಕುಡಿತದ ದಾಸರಾಗಿದ್ರು, ದುಶ್ಚಟಗಳಿಗೆ ಬಲಿಯಾಗಿದ್ರು, ಅಂಥವ್ರನ್ನ ಎಚ್ಚರಿಸಿ ಸಮಾಜದ ಮುಖ ಮುಖಪುಟಕ್ಕೆ ತರೋಕೆ ಪ್ರಯತ್ನ ಅಂತ ಮಾಡ್ತಾರೆ. ಶ್ರೀ ಶ್ರೀ ಶರಣಬಸಪ್ಪ ಅಪ್ಪಂಗಳವರು ನವೆಂಬರ್.